ಮಾಜಿ ಸಿಎಂ ಹೆಸರು ಹೇಳಿಕೊಂಡು ವಂಚಿಸಿದ್ರ drone Pratap. Bigg Boss runner up drone Pratap ವಿರುದ್ಧ ಇದೀಗ ಮತ್ತೊಂದು ದೂರು ದಾಖಲು. ಜಿಲ್ಲಾ ಪಂಚಾಯಿತಿ ಟಿಕೆಟ್ ಕೊಡಿಸುವ ನೆಪದಲ್ಲಿ ವಂಚನೆ ಆರೋಪ. ಚಂದನ್ ಕುಮಾರ್ ಗೌಡ ಎಂಬುವರಿಂದ ನಗರ ಪೊಲೀಸ್ ಆಯುಕ್ತ ದಯಾನಂದ್ಗೆ ದೂರು. 2 ಲಕ್ಷ ಹಣ ಪಡೆದು ಪ್ರತಾಪ ವಂಚಿಸಿರುವ ಆರೋಪ ಇದೀಗ ಕೇಳಿ ಬರ್ತಾ ಇರುವಂತದ್ದು. ಮಾಜಿ ಸಿಎಂ ಕುಮಾರಸ್ವಾಮಿ ಪರಿಚಯವಿದೆ ಎಂದು ಹೇಳಿಕೊಂಡು ವಂಚಿಸಿರುವ ಆರೋಪ.
ಒಂದ್ ಬ್ರ್ಯಾಂಡ್ ಮಾಡ್ತಾ ಇದೀನಿ, ಮಾಡಾದ್ಮೇಲೆ.
ಈಗ ನನ್ನೇ ಆಗ್ಲೇ ಸ್ವಲ್ಪ ಕಾಂಟ್ರವರ್ಸಿ ಎಲ್ಲ ಆಯ್ತಲ್ಲ, ಬಿಜೆಪಿ ಅವ್ರು ಮಾಡಿದ್ರು ಬಂದ್ಬಿಡಿ ಕಾಂಗ್ರೆಸ್ಗೆ, ಯೂತ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾಡ್ತೀವಿ ಅಂತ ಕರೆದ್ರು.
ಹಾ, ಗೊತ್ತಾಯ್ತು ಸರ್. ಹಾ
ಆಗ ನಾನೆಲ್ಲ ಓಡಾಡ್ತಿದ್ದೆ ಕುಮಾರಸ್ವಾಮಿ ಅವ್ರ ಜೊತೆ, ಡೈರೆಕ್ಟ್ ಆಗಿ ಹೋಗಿ ಮೀಟ್ ಮಾಡ್ತಿದ್ದೆ.
ಹಾ ಹಾ ಹಾ, ಗೊತ್ತಾಯ್ತು ಸರ್. ಅವಾಗ ತುಂಬಾ ಹೈ ಲೆವೆಲ್ ಅಲ್ಲಿ ಇದ್ರಿ ನೀವು.
ಈಗ್ಲೂ ಹೋಗ್ತೀನಿ ಮೀಟ್ ಮಾಡಕ್ಕೆ ತೋಟದ ಮನೆಗೆ, ಬಟ್ ಎಲ್ಲೂ ಫೋಟೋ ಹಾಕಲ್ಲ ಅಷ್ಟೇ.
ಹಾ ಹಾ, ಅದ್ ಸುಮ್ನೆ ಅದು ಒಳ್ಳೇದು. ಸುಮ್ನೆ ಅದ್ ನೀವು ಮಾಡ್ತಾ ಇರೋದು ಒಳ್ಳೆ ಕೆಲಸ ಸರ್ ಅಷ್ಟೇ. ಏನ್?
ಏನ್ ಮಾಡೋಣ ಗೊತ್ತಾ, ಒಂದ್ಸಲ ತೋಟದ ಮನೆಗೆ ನೀನು ಬಾ, ಆಯ್ತಾ?
ಹಾ ಹಾ ಸರಿ ಸರ್. ಹಾ
ಒಳ್ಳೆ ವ್ಯಕ್ತಿ ಪಾಪ, ಬೈಬೋದು, ಕೆಟ್ಟ ಪದ ಯೂಸ್ ಮಾಡ್ಬೋದು, ಬಟ್ DK Shivakumar ತರ ಪೇಪರ್ ಎಸೆದು ಪೇಪರ್ ಹರಿದಾಕೋದು, ಬಡವರು ಕೊಟ್ಟೋದು ಇದನ್ನೆಲ್ಲ ಮಾಡಲ್ಲ.
ಹಾ ಹಾ ಸರ್, ತುಂಬಾ ಒಳ್ಳೆ ವ್ಯಕ್ತಿ, ಹೌದು ಸರ್.
ಯಾರೇ ಹೋದ್ರು ದುಡ್ಡು ಕೊಡ್ತಾರೆ, ಅದ್ರ ದುಡ್ಡು ಇಸ್ಕೊಳಕಂತಲ್ಲ, ನಿನ್ ಹತ್ರ ಕೇಳು.
ಹಾ, ಬಟ್ ಹಿಂಗ್ ಟಿಕೆಟ್ ಬೇಕು
ಹಾ, ಆಯ್ತಾ,
ಸರ್. ಇಲ್ಲಿ ಅವ್ರದ್ದೊಬ್ರದೇ, ಇಲ್ಲಿ ಅವ್ರೊಬ್ರು ಹೇಳಿದ್ರೆ ಸಾಕು.
ಅದ್ನೇ ನಾನು ಹೇಳ್ತಾ ಇರೋದು, ಅಂದಾನಿದೇನು ಇಲ್ಲ.
ಆ್ಯಕ್ಚುಲಿ ನನಗೆ ಮಾಧವ್ ಕಿರಣ್ ಅನ್ನೋರ ಹತ್ರ ಇಂದ ಪರಿಚಯ, ಮಾಧವ್ ಕಿರಣ್ ಕಡೆಯಿಂದ ಪರಿಚಯ. ಬಟ್ ಹಂಗೆ ನಮಗೆ ಅದು ಸ್ನೇಹ ಚೆನ್ನಾಗಿ ಬೆಳೀತು. ಆ್ಯಂಡ್ ಈ ಕುಮಾರಣ್ಣನ ಹತ್ರ, ಮಾನ್ಯ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣನ ಹತ್ರ ಟಿಕೆಟ್ ಕೊಡಿಸ್ತೀನಿ ಅನ್ನೋ ವಿಚಾರವಾಗಿ ನನ್ನ ಹತ್ರ ಅವರು ಈ ಸಲ ಸಪೋರ್ಟ್ ಬೇಕು, ಆಮೇಲೆ ಬಿಗ್ ಬಾಸ್ಗೆ ಹೋಗೋಕ್ಕೆ ಶೋಗೆ ಇದು ತುಂಬ ಇಂಪಾರ್ಟೆಂಟ್ ಇದೆ ಈ ಟೈಮಲ್ಲಿ ಅಂದ್ಬಿಟ್ಟು ತುಂಬ ಸಪೋರ್ಟ್ ತೊಗೊಂಡ್ರು. ಸಪೋರ್ಟು ಕೂಡ ಮಾಡಿದೆ. ಬಟ್ ಯಾಕೆ ಈಗ ಇವಾಗ ಏನೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಆಮೇಲೆ ಮೋರ್ ಓವರ್ ಏನೂ ರಿಯಾಕ್ಟ್ ಮಾಡ್ತಾ ಇಲ್ಲ, ಅದು ತುಂಬ ಬೇಜಾರಾಗಿದೆ ಸರ್.
ಸರ್, ಏನು ಟಿಕೆಟ್ ಕೊಡ್ತೀನಿ ಅಂತ ಹೇಳಿದ್ರು? ನಿಮ್ದು ಯಾವ ಊರು?
ಯಾವ ಕಾನ್ಸ್ಟಿಟ್ಯೂನ್ಸಿ ಎಲ್ಲ ಕ್ಲೀನಾಗಿ ಹೇಳಿ.
ನಮ್ಮ ಕಾನ್ಸ್ಟಿಟ್ಯೂನ್ಸಿ ಬಂದ್ಬಿಟ್ಟು ನಮ್ಮದು ಮಂಡ್ಯ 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 ಮಳವಳ್ಳಿ, ಮಂಡ್ಯ ಡಿಸ್ಟಿಕ್, ಮಳವಳ್ಳಿ ತಾಲೂಕು, ಆಮೇಲೆ ತಳಗೋದಿ ಕಾನ್ಸ್ಟಿಟ್ಯೂನ್ಸಿಲಿ.
ಹ್ಞೂ ಹ್ಞೂ
ಬಟ್ ಅದು ನನಗೇನಂದರೆ ನನಗೆ
ಅಂದರೆ ಯಾವ ಟಿಕೆಟು ಅಂತ?
ಯಾವ ಪಕ್ಷದಿಂದ?
ZP ಜಿಲ್ಲಾ ಪಂಚಾಯತ್ ಟಿಕೆಟ್ಗೆ ಆ JDSನಿಂದ ಹೌದು.
JDSನಿಂದ. ಓಕೆ. ಹ್ಞೂ
ಬಟ್ ನನಗೆ ಇಂಟೆನ್ಷನ್ ಇತ್ತು, ನನ್ನ ಇಂಟೆನ್ಷನ್ ಇತ್ತು, ನನಗೆ ಪೊಲಿಟಿಕ್ಸ್ ಅಂದರೆ ತುಂಬ ಇಷ್ಟ ಇತ್ತು. ಆಮೇಲೆ ಒಂದು ಸ್ಥಳೀಯ ಎಲೆಕ್ಷನಲ್ಲಿ ಹೋದ್ಸಲಿ ಪಾರ್ಟಿಸಿಪೇಟ್ ಮಾಡಿ ಇಂಡಿಪೆಂಡೆಂಟ್ ಆಗಿ ಸೋತಿದ್ದೆ.
ಹ್ಞೂ
ಆಮೇಲೆ ಸೊ ನನಗೆ ಅದರಿಂದ ಮುಂದಕ್ಕೂ ನಾನು ಕಂಟಿನ್ಯೂ ಮಾಡಬೇಕು ಕೆರಿಯರ್ ಅಂತ ತುಂಬ ಇಷ್ಟ ಇತ್ತು. ಆಮೇಲೆ ನನಗೆ ಈ ಸಣ್ಣ ಪುಟ್ಟ ಕಾಮನ್ ಆಗಿ ಒಂದು ಸಲ ಎರಡು ಸಲ ಮಾಡೋದ್ರ ಬದಲು ಕಂಪ್ಲೀಟ್ ನಾನು ಈ ಪೊಲಿಟಿಕ್ಸಿಂದ ಜನಸೇವೆ ಮಾಡ್ಬೋದಲ್ಲ ಅಂತ ನನ್ನ ಆ ಇಂಟೆನ್ಷನ್ ಇತ್ತು ತುಂಬ. ಆ ಇಂಟೆನ್ಷನಲ್ಲಿ ನಾನು ಇವ್ರ ಹತ್ರ ತುಂಬ ಇವ್ರಿಗೂ ನನಗೂ ಆ ಬಾಂಡಿಂಗಲ್ಲಿ ಇದನ್ನು ಮಾಡಿದ್ರು.
ಅಲ್ಲ ಸರ್, ಈಗ ಪ್ರತಾಪ್ ಅನ್ನೇ ಸುಳ್ಳು ಹೇಳ್ತಾರೆ, ಅದು ಇದು ಅಂತ ಸಾಕಷ್ಟು ಇದುಗಳಿತ್ತು ಒಂದು.
ಹಾಂ
ಎರಡನೇದು, ನಿಮಗೆ ಯಾರು ಹೆಸರು ಹೇಳ್ಕೊಂಡು ಕೊಡಿಸ್ತೀನಿ ಅಂದ್ರು?
ಸರ್, ನನಗೆ
ಸಿಎಂ ಹೇಳಿದ್ರ, ಬೇರೆಯವ್ರು ಹೇಳಿದ್ರ, ಹೆಂಗ್ ನಂಬುದ್ರಿ?
ನೀವೇನೋ ಮೀಟ್ ಆಗಿದ್ರ ಕುಮಾರಸ್ವಾಮಿ ಅವ್ರನ್ನ?
ಕುಮಾರಸ್ವಾಮಿ ಅನ್ನೋ
ದುಡ್ಡು ಗಿಡ್ಡು ಕೊಟ್ಟಿದ್ರ ಅವರಿಗೆ ಟಿಕೆಟ್ಗೆ ಏನೋ ಡಿಮ್ಯಾಂಡ್ ಮಾಡಿದ್ರ ಹೇಳಿ.
ಎಷ್ಟು ದುಡ್ಡು ಕೊಟ್ಟಿದ್ರಿ
ಸರ್, ಆ್ಯಕ್ಚುಲಿ 2 ಲಕ್ಷ ಅದು ಕ್ಯಾಶ್ ವ್ಯವಹಾರ ಆಗಿತ್ತು ನನಗೂ ಅವ್ರಿಗೂ. ಅದು ಇಂಟರ್ನಲಿ ಕೊಟ್ಕೊಂಡಿದ್ವಿ. ಬಟ್ ಅದೇನು ನಾವೇನು ಹೊರಗಡೆ ಏನು ಮಾತಾಡಿರಲ್ಲ, ಅದು ತುಂಬ ದಿವಸ ಆದಮೇಲೆ. ಬಟ್ ಅವ್ರ ಕಂಪ್ನಿ ಯೂಸ್ ಮಾಡ್ಕೊಂಡಿದ್ದಾರೆ. ಬಟ್ ಈ ಕುಮಾರಸ್ವಾಮಿ ಅವ್ರ ಹತ್ರನೇ ಡೈರೆಕ್ಟ್ ಮಾನ್ಯ ಮುಖ್ಯಮಂತ್ರಿ ಸಾರಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವ್ರ ಹತ್ರನೇ ಡೈರೆಕ್ಟಾಗಿ ಟಿಕೆಟ್ ಕೊಡಿಸ್ತೀನಿ ಅಂತ ಅವ್ರು ಹೇಳಿದ್ರು. ಸೊ ನಾನು ಅದೇ ಇಂಟೆನ್ಷನಲ್ಲಿ ಮೋಟಿವಲ್ಲಿ ಕಾಯ್ತಿದ್ದೆ ಅಷ್ಟೇ. ಬಟ್ ನನಗೇನು ಈಗೇನಂದ್ರೆ ನನಗೂ ಅದು ತುಂಬ ಯೂಸ್ ಇತ್ತು, ನನಗೂ ಅದು ತುಂಬ ಬೇಕಾಗಿತ್ತು. ಸೊ ಅದನ್ನು ಇವರು ಈ ಥರ ಉಪಯೋಗಿಸ್ಕೊಂಡ್ರು. ಬಟ್ ನಾನು ಕೊನೆವರೆಗೂ ಇವನ್ ನಾನು ಈಚೆ ಬಂದ ಮೇಲೂ ಅವ್ರು ಸಾರಿ ಈಚೆ ಬರೋಕ್ಕೆ 2 ದಿವಸ ಮುಂಚೆಯಿಂದಾಗಲೂ ಡಾಕ್ಟರ್ ಪ್ರಯಾಗ್ ಸರು ಅದ್ರ ಏನು ಯಾವುದೋ ಒಂದು ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ, ಸಾರಂಗು ಅವರೆಲ್ಲ ಸ್ಟೇಟ್ಮೆಂಟ್ ಕೊಟ್ಟ ಮೇಲೆ ನಾನು ಬಿಗ್ ಬಾಸ್ ಮನೇಲಿ, ನಾನು ಇವಾಗಲೂ ಅಷ್ಟೇ ಬಿಗ್ ಬಾಸ್ ಮನೇಲಿರೋದಕ್ಕೆ ನಾನು ತುಂಬ ಅವನಿಗೆ ಖಂಡಿತ ನಾನು ತುಂಬ ಸಪೋರ್ಟಿವ್ ಆಗಿದ್ದೆ.
ಒಂದೇನು
ಆ್ಯಂಡ್ ಅವ್ನು ಬೇಡ, ಜೀವನ ಚೇಂಜ್ ಆಗ್ತಾನೆ ಮುಂದಕ್ಕೆ ಅಂತ ಅಂದ್ಬಿಟ್ಟು ನಾನು ಆ ಮೋಟಿವೇಟಲ್ಲಿದ್ದೆ. ತುಂಬ ಕಾಲ್ ಮಾಡಿ ಟ್ರೈ ಮಾಡಿದೆ, ಮೆಸೇಜ್ ಮಾಡಿದೆ, ರಿಪ್ಲೈ ಮಾಡ್ತಾಯಿಲ್ಲ. ಆ್ಯಂಡ್ ಎಲ್ಲಿ ಹೋಗ್ತಾನೆ ಬರ್ತಾನೆ ಅದನ್ನು ರೆಸ್ಪಾನ್ಸ್ ಮಾಡ್ತಾಯಿಲ್ಲ ಸರಿಯಾಗಿ. ನನಗೆ ಇವಾಗ ಸಡನ್ನಾಗಿ ಇವಾಗ ಏನು ನೆಕ್ಸ್ಟು ನನಗೆ ಇವಾಗ ಬೇರೆ ದಾರಿನೇ ಇಲ್ಲ ಇವಾಗ. ಅದರಿಂದ ನನಗೆ
ಇವಾಗ ನಿಮ್ಮ ಡಿಮ್ಯಾಂಡ್ ಏನು ಸರ್? ಅವ್ರು ದುಡ್ಡು ಕೊಡ್ಬೇಕಾ, ಟಿಕೆಟ್ ಕೊಡಿಸ್ಬೇಕಾ, ಏನು ಹೇಳ್ತಿದ್ದಾರೆ ನಿಮಗೆ?
ಸರ್ ಟಿಕೆಟ್ ಕೊಡಿಸೋದು ಪಕ್ಷದಿಂದನೇ ಆಗಬೇಕು ಹೊರ್ತು ಇವನಿಂದ ಆಗಲ್ಲ. ಏನೋ ಅವತ್ತು ಅವನು ಹೇಳಿದಕ್ಕೋಸ್ಕರ ಚೆನ್ನಾಗಿದ್ದಾನೆ ಅಂತ ಅಂದ್ಬಿಟ್ಟು ಅವ್ರ ಫಾರ್ಮ್ ಹೌಸ್ಗೆ ಹೋಗಿ ಹೋಗಿ ಬರ್ತಾ ಇರ್ತೀನಿ ಅವಾಗವಾಗ, ಕರ್ಕೊಂಡು ಹೋಗ, ನೀನು ಕರ್ಕೊಂಡು ಹೋಗ್ತೀನಿ ಪರ್ಸ್ನಲಾಗಿ ಟಿಕೆಟ್ ಕೇಳ್ಕೊ ಅಂತ ಅಂದ್ಬಿಟ್ಟು ಆ ವಿಚಾರವಾಗಿ ಮಾತಾಡಿದಾಗಲೂ ಅಷ್ಟೇ. ನಾನು ಆಮೇಲೆ ಸೊ ನನಗೇನು ಇವಾಗ ನನ್ನ ಪ್ರೆಸೆನ್ಸ್ ಏನಂದರೆ ನನಗೆ ಟಿಕೆಟ್ಗೆ ನಾನು ಇಲ್ಲೇ ನನ್ನ ಸೀರಿಯಸ್ಲಿ ನನಗೆ ತುಂಬ ಇಷ್ಟ ಇದೆ, ಏನು ಪೊಲಿಟಿಕ್ಸ್ ಮಾಡೋಕ್ಕೆ ತುಂಬ ಇಷ್ಟ ಇದೆ. ಆ್ಯಂಡ್ ಜನಸೇವೆ, ಪೊಲಿಟಿಕ್ಸ್ ಅನ್ನೋದಕ್ಕಿಂತ ಜನಸೇವೆ ಮಾಡೋಕ್ಕೆ ತುಂಬ ಇಷ್ಟ ಇದೆ. ಆ್ಯಂಡ್ ನನಗೆ ಆ ಟಿಕೆಟ್ಗೋಸ್ಕರ ನಾನು ಇಲ್ಲೇ ಬೇಡ್ಕೊಳ್ತೀನಿ. ಆ್ಯಂಡ್ ನಮ್ಮ ಸ್ಥಳೀಯ ಮಾಜಿ ಶಾಸಕರು ಅಂದಾನಿ ಸಾಹೇಬ್ರಿಗೂ ಆಮೇಲೆ ಇವ್ರಿಗೂ ಕುಮಾರಣ್ಣಂಗೂ
ಅದು ಬಿಡಿ ಸರ್. ಈಗ
ಸರ್?
ಕೇಳ್ಕೊಳ್ತೀನಿ ಸರ್.
ಇವಾಗ
ಕಂಪ್ಲೇಂಟ್ ಅಂತ
ಹಾಂ,
ನೀವು ಕುಮಾರಸ್ವಾಮಿ ಅವ್ರನ್ನ ಮೀಟ್ ಆಗಿದ್ರಾ?
ಕೊಟ್ಟಿದ್ರ ನಿಮ್ಗೇನು ದುಡ್ಡು ಟಿಕೆಟ್ಗೆ ಅಂತ ದುಡ್ಡು ಇಸ್ಕೊಂಡಿದ್ದ ಅಥವಾ ಅವ್ನು ಪರ್ಸನಲ್ ಖರ್ಚು ದುಡ್ಡು ಇಸ್ಕೊಂಡಿದ್ದ ಸರ್?
ಇಲ್ಲ ಮೀಟ್ ಆಗಿಲ್ಲ ಸರ್. ಟಿಕೆಟ್ ವಿಚಾರವಾಗಿ ಸರ್, ಟಿಕೆಟ್ ವಿಚಾರವಾಗಿ.
ಟಿಕೆಟ್ ಕೊಟ್ಟು ದುಡ್ಡು ಇಸ್ಕೊಂಡಿದ್ದ.
ಏನಂತೆಲ್ಲ ಹೇಳಿ ನಿಮ್ಮನ್ನು ನಂಬಿಸಿದ್ರು ಅಂತ, ಯಾವ್ಯಾವ ಲೀಡರ್ಗಳು ಪರಿಚಯ ಇದ್ದಾರೆ ಅಂತ ಹೇಳಿದ್ರು, ಸ್ವಲ್ಪ
ಈಗ ಎಷ್ಟು ಸರ್?
ಅವು ಸರ್ ನನಗೆ ಅವರು ಕುಮಾರಸ್ವಾಮಿ ಅವ್ರ ಕುಮಾರಣ್ಣವ್ರ ಪರಿಚಯ ಇದ್ದಾರೆ ಅಂತ ಹೇಳಿದ್ರು.
ಡೀಟೇಲ್ ಆಗಿ ಹೇಳಿ ಅಂತ.
ಸೊ ಡೈರೆಕ್ಟಾಗಿ ಆಮೇಲೆ ಅವರು ಮೊದಲೇ ಅವ್ರಿಗೊಂದು 5 ಲಕ್ಷ ಬೇರೆ ಕೊಟ್ಟಿದ್ರಲ್ಲ, ಆ ಇದರಲ್ಲಿ ಆ ಮೋಟಿವೇಟಲ್ಲಿ ಅವ್ರ ಪರಿಚಯ ಇದ್ದಾರೆ. ಬಟ್ ಬೇರೆಯವ್ರ ಹತ್ರ ನನ್ನ ಸ್ಥಳೀಯ ಶಾಸಕರ ಹತ್ರ ಕೇಳೋಣ ಅಂತ, ಮಾಜಿ ಶಾಸಕರು ಅಂದಾನಿ ಸಾಹೇಬ್ರ ಹತ್ರ ಕೇಳೋಣ ಅಂತ ಅಂದ್ಕೊಂಡೆ. ಬಟ್ ಅವರು ಆ ವಿಚಾರವಾಗಿ ಬೇಡ, ನನ್ನ ಡೈರೆಕ್ಟ್ ಕುಮಾರಣ್ಣ ಹತ್ರನೇ ಮಾತಾಡಿಸ್ತೀನಿ ಅಂತ ಅಂದ್ಬಿಟ್ಟು.
ಒಂದು ಹೆಂಗೆ ಗೊತ್ತಾ?
ಸರ್ ನನಗೆ ಸೆಕೆಂಡ್ ಹಾಫಲ್ಲಿ ನಾನು ಚೇಂಜ್ ಆಗಿ ಬಂದಿದ್ದಾರೆ, ಆಯಿತಾ, ಚೇಂಜ್ ಆಗಿ ಬಂದಿದ್ದಾರೆ, ಹೆಲ್ಪ್ ಮಾಡ್ತಾರೆ ಬಟ್ ಅವರು ಆ ವಿಚಾರವಾಗಿ ಬೇಡ, ನಾನು ಡೈರೆಕ್ಟ್ ಕುಮಾರಣ್ಣ ಹತ್ರನೇ ಮಾತಾಡಿಸ್ತೀನಿ ಅಂತ ಅಂದ್ಬಿಟ್ಟು.
ಒಂದು ಹೆಂಗೆ ಗೊತ್ತಾ, ಈಗ ನೀವು ದುಡ್ಡು ಕೊಡೋ ಟೈಮಲ್ಲಿ ಅವ್ರದ್ದು ಕೂಡ ಇಶ್ಯೂಗಳಾಗಿತ್ತು, ಅವ್ರು ಸುಳ್ಳು ಹೇಳ್ತಾರೆ, ಹಿಂಗೆ ಕಾಗೆ ಆರಿಸ್ತಾರೆ ಅಂತೆಲ್ಲ ಕೂಡ ಟ್ರೋಲ್ ಆಗಿತ್ತು.
ಹಾಂ
ಅಷ್ಟಾಗೂ ಕೂಡ ನೀವು ಅವ್ರನ್ನ ನಂಬಿ ದುಡ್ಡು ಕೊಟ್ರಾ?
ಸರ್, ನನಗೆ ಸೆಕೆಂಡ್ ಹಾಫಲ್ಲಿ ನಾನು ಚೇಂಜ್ ಆಗಿ ಬಂದಿದ್ದಾರೆ, ಆಯಿತಾ, ಚೇಂಜ್ ಆಗಿ ಬಂದಿದ್ದಾರೆ, ಹೆಲ್ಪ್ ಮಾಡ್ತಾರೆ, ನಾನು ಅವ್ರಿಗೆ ವಾಪಸ್ ಹೆಲ್ಪ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ ಅಂದ್ಕೊಂಡು, ಅದು ಯಾಕೆಂದರೆ ಅದು 3 years back ಅವೆಲ್ಲ ಆಗಿತ್ತು. ಆಮೇಲೆ ಇನ್ನೊಂದು ಕೆಲವೊಂದು ಅವರು ಇದನ್ನು ಯಾಕೆಂದರೆ ಈಗ ನಾವು ಪ್ರೂಫ್ ಕೊಡು ಅಂದರೆ ಕೊಡೋಕ್ಕಾಗಲ್ಲ, ಕೆಲವೊಂದು ಹೇಳಿದರು ಯಾಕೆ ಜಗ್ಗೇಶ್ ಅಣ್ಣವ್ರಿಗೂ ಅವ್ರಿಗೂ ಯಾರಿಗೆ ಪ್ರತಾಪ್ಗೂ ಏನಕ್ಕೆ ಅವ್ರಿಗೆ ಕಾಂಟ್ರವರ್ಸಿ ಬಂತು, ಆಮೇಲೆ ಅವ್ರು ಏನಕ್ಕೆ ಮಧ್ಯ ಭಿನ್ನಾಭಿಪ್ರಾಯ ಬಂತು ಅನ್ನೋ ವಿಚಾರನ ಹೇಳಿದರು. ಏನೋ ಅವರು ಕಂಪ್ನಿ ಶಟಪ್ ಮಾಡಬೇಕು ಅನ್ನೋವಾಗ ಅವಾಗ ಇವಾಗ ಜಸ್ಟ್ ಅವರು ಇವ್ರನ್ನ ಯಾರನ್ನ ಜಗ್ಗೇಶಣ್ಣನ್ನ ಅವ್ರ ಮಗನ್ನ ಅದಕ್ಕೆ ಓನರ್ ಮಾಡಬೇಕು ಅಂತ ಅಂದ್ಬಿಟ್ಟು ಇವನ್ನ CEO ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅವ್ರು ಆ ಮೋಟಿವಲ್ಲಿದ್ದರು. ಸೊ ಅದಕ್ಕೋಸ್ಕರ ನಾನು ಅದಕ್ಕೆ ಅಪ್ರೋಚ್ ಮಾಡಿಲ್ಲ. ಸೊ ಅದಕ್ಕೆ ಜಗ್ಗೇಶಣ್ಣ ನನ್ನ ಬಗ್ಗೆ ನೆಗೆಟಿವ್ ಆಗಿ ಎಲ್ಲ ಕಡೆ ಹೇಳಿದ್ರು ಅಂತ ಅಂದ್ಬಿಟ್ಟು ಆ ಥರ ಅವ್ರು ಹೇಳಿದ್ರು. ಸೊ ನಾನು ಅದನ್ನು ಬ್ಲೈಂಡಾಗಿ ನಂಬ್ಕೊಂಡೆ. ಏನಕ್ಕೆ ಅಂದರೆ ಇರ್ಬೋದು ಆಗಿರ್ಬೋದು ಅಂತ ಅಂದ್ಬಿಟ್ಟು, ಯಾಕೆ ನನ್ನ ಪೂರ್ತಿ ಏನೂ ಇದು ಮಾಡೋಕ್ಕೋಗಿಲ್ಲ, ಒಂದು ಮನುಷ್ಯತ್ವವನ್ನು ಹ್ಯುಮ್ಯಾನಿಟಿ ಪ್ರಕಾರ ನಾನು ಅವನ್ನ ಮಾತಾಡಿಸ್ಕೊಂಡೆ.
ಅದಾದಮೇಲೆ ಬಿಗ್ ಬಾಸ್ಗೆ ಹೋಗ್ತಾರೆ, ಬಿಗ್ ಬಾಸ್ ನೀವು ಕೂಡ ಸಪೋರ್ಟ್ ಮಾಡ್ತೀರಿ, ಸಪೋರ್ಟ್ ಮಾಡಿ ಮಾತಾಡ್ತೀರಿ.
ಹೌದು ಸರ್.
ಬಿಗ್ ಬಾಸಿಂದ ಆಚೆ ಬಂದಮೇಲೆ ಅವ್ರು ನಿಮ್ಮ ಹತ್ರ ಮಾತಾಡ್ತಿಲ್ಲ, ನಿಮ್ಮ ಕಾಂಟ್ಯಾಕ್ಟ್ ಇರ್ತಿಲ್ಲ ಅಂತೇಳಿ ನೀವು ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಸರ್, ಕಾಂಟ್ಯಾಕ್ಟ್ ಸಿಗ್ತಾ ಇಲ್ಲ, ಮಾತಾಡ್ತಾ ಇಲ್ಲ ಅನ್ನೋದಕ್ಕೆ ವರ್ಡ್ಸ್ ಮೇಲೆ ನಿಂತ್ಕೊಳ್ಳಿಲ್ಲ. ವರ್ಡ್ಸ್ ಮೇಲೆ ನಿಂತ್ಕೊಂಡು ನಾನು ಇವಾಗಲೂ ಹೇಳ್ತೀನಿ ಸರ್, ನಾನು ಅವ್ರಿಗೆ ನಾನು ಪ್ರತಾಪ್ಗೆ ನಾನು ಸಪೋರ್ಟ್ ಮಾಡಿದ್ದು ಸೆಕೆಂಡ್ ಹಾಫಲ್ಲಿ ಚೇಂಜ್ ಆಗಿದ್ದಾರೆ ಅಂತ, ಚೇಂಜ್ ಆಗಿದ್ದಾರೆ ಅನ್ನೋ ಒಂದೇ ಮೋಟಿವಿಂದ ನಾನು ಸಪೋರ್ಟ್ ಮಾಡಿದ್ದು. ಆ್ಯಂಡ್ ನನಗೆ ನಾನು ಅಂದ್ಕೊಂಡಿದ್ದೆ ಇಲ್ಲ ಬಂದು ಮಾತಾಡ್ತಾರೆ, ಮಾತಾಡ್ಬಿಟ್ಟು ಟಿಕೆಟ್ ವಿಚಾರವಾಗಿ ಮಾತಾಡ್ತಾರೆ ಅಂತ ತುಂಬ ಅಂದ್ಕೊಂಡಿದ್ದೆ. ಬಟ್ ಅಟ್ಲೀಸ್ಟ್ ನಮ್ಮ ಹತ್ರನೂ ಕನ್ವರ್ಸೇಷನ್ ಮಾಡೋಕೆ ಅವ್ರು ರೆಡಿ ಇಲ್ಲ ಅಂತಂದಮೇಲೆ ಇನ್ನು ನಾನು ಇದು ಯಾಕೋ ನನಗೆ ಸುಮ್ಮನೆ ಇವರು ಸುಮ್ಮನೆ ಡಿಮೋಟಿವೇಟ್ ಮಾಡಿ
ಈಗ ನೀವು ಮಂಡ್ಯದಲ್ಲಿ ಕಂಪ್ಲೇಂಟ್ ಕೊಡಬೇಕಾಯ್ತು, ಇಲ್ಲಿ ಕಂಪ್ಲೇಂಟ್ ಕೊಟ್ಟು ಉದ್ದೇಶ ಏನು ಸರ್ ಅಂತ?
ಸರ್ ಇಲ್ಲಿ ಅದೇ ಡೈರೆಕ್ಟ್ ಕಮಿಷನ್ ಆಫೀಸ್ಗೆ ಕಂಪ್ಲೇಂಟ್ ಕೊಡೋಣ ಅಂತ ಅಂದ್ಬಿಟ್ಟು ಸ್ವಲ್ಪ, ಯಾಕೆಂದರೆ ಮ್ಯಾಕ್ಸಿಮಮ್ ಒಳ್ಳೆ ಇದಲ್ವ ಪ್ರಾಬ್ಲಮ್.
ನೀವಿರೋದು ಮಂಡ್ಯ, ಅವರಿರೋದು ಮಂಡ್ಯದಲ್ಲಿ, ಇಲ್ಲಿ ಕೊಡ್ತೀವಿ.
ನಾನು ಆ್ಯಕ್ಚುಲಿ ನಾನು ಬೈ ಬರ್ತ್ ನಾನು ಹುಟ್ಟಿದ್ದು ಬೆಳೆದಿದ್ದಿಲ್ಲ ಬೆಂಗಳೂರೇ ಸರ್. ಬಟ್ ನನಗೆ ಇದೇ ನನ್ನ ಇದೇ ಉದ್ದೇಶವಾಗಿ ನಾನು ಸ್ವಲ್ಪ
ಸರ್, ಪ್ರಯಾಗ್ ಅವರಾಯ್ತು, ಪರಮೇಶ್ವರ್ ಆಯ್ತು, ನೀವು ಕಂಪ್ಲೇಂಟ್ ಕೊಡ್ತಿದ್ದೀರಾ. ಈ ರೀತಿ ಪ್ರತಾಪ್ ಅವ್ರನ್ನ ನಂಬಿರೋ ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಕಡೆದಾಗಿ?
ಸರ್ ಏನಕ್ಕೆ ಅಂದರೆ ಪ್ರತಾಪ್ ಸರ್ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟಿರೋರ್ಗಿಂತ ಪ್ರತಾಪ್ ಕೇಳೋಕೆ ಇಷ್ಟಪಡ್ತೀನಿ ಏನಂತ, ಯೂಸ್ ಮಾಡ್ಕೋಬೇಡ ಜನನ, ಯೂಸ್ ಮಾಡ್ಕೊಬಿಟ್ಟು ಅಂದರೆ ಯೂಸ್ ಮಾಡಿಕೊಂಡು ಅಲ್ಲೇ ಬಿಡಬೇಡ. ಏನಕ್ಕೆ ಅಂದರೆ ಅವು ಈಗ ನಂದೇ ಒಂದು ಕನಸು ಸರ್, ನಂದೊಂದು ಒಂದೇನೋ ಇಂಟೆನ್ಷನ್ ಇತ್ತು, ಕನಸಿತ್ತು ನನಗೆ. ಬೆಂಗಳೂರು ನಮ್ಮ ತಂದೆ ಕಂಪ್ನಿ ಇದೆ, ನಾನು ನಡ್ಸ್ಕೊಂಡು ನಾನು ಹೋಗ್ಬೋದಾಯ್ತು, ನಮ್ಮದು ಒಂದು ಸಣ್ಣ ಕಂಪ್ನಿ ಇದೆ, ಅದನ್ನು ನಾನು ನಡ್ಸ್ಕೊಂಡು ಹೋಗ್ಬೋದಾಯ್ತು. ಬಟ್ ನಾನು ಹೋಗಿದ್ದು ಜನಸೇವೆ ಮಾಡಬೇಕು, ನನಗೆ ಒಂದು ಇಂಟೆನ್ಷನ್ ಇದ್ದಿದ್ದರಿಂದ ಏನೋ ಒಂದು ನಾನು ಮಾಡಬೇಕು, ಒಂದು ಕೊಡುಗೆ ಕೊಡಬೇಕು ಅನ್ನೋ ಇಂಟೆನ್ಷನಿಂದ ನಾನು ಹೋದೆ.
ತಮ್ಮ ಪೂರ್ತಿ ಹೆಸರು ಹೇಳ್ಬಿಡಿ.
ತಮ್ಮ ಹೆಸರು ಸರ್?
ಚಂದನ್ ಅಂತ ಸರ್.